ಮನೆಗೆ ಒಬ್ಬ ನಿನ್ನಂಥವನು ಇರಬೇಕು.
ಬದುಕೋದನ್ನ ನಿನ್ನ ನೋಡಿ ಕಲಿಬೇಕು.
ಹೆಗಲಿಗೆ ಹೆಗಲ ಕೊಟ್ಟು ಮಾಡಿದೆ ನೀ ಕಾಯಕ.
ಸರಳ ಸಜ್ಜನಿಕೆ ಮತ್ತು ಪ್ರೀತಿ ವಿಶ್ವಾಸಕ್ಕೆ ಒಂದು ಹೆಸರು ಅಂದರೆ ಅದು Appu, power star Puneeth Rajkumar. ಇಂಥ ಮಹಾಪುರುಷನ ಜನ್ಮದಿನವನ್ನು ಸಾರ್ಥಕವಾಗಿ ಆಚರಣೆಯನ್ನು ಮಾಡಬೇಕು, ಎಲ್ಲರಿಗೂ ಪ್ರೇರೇಪಣೆಯನ್ನು ಕೊಡಬೇಕು, ಅವರಂತೆಯೇ ಪ್ರತಿಯೊಬ್ಬ ಮನುಷ್ಯ ಬದುಕಿ ಬಾಳಬೇಕು ಅನ್ನುವಂಥ ಉದ್ದೇಶದಿಂದ ಮಾಡಿರುವಂಥ ಇಂಥ ಒಂದು ವಿಡಿಯೋ ಸಾಂಗ್ ಸಂಭ್ರಮ್ ಸ್ಟುಡಿಯೋಯಿಂದ ಇದನ್ನು ತಯಾರು ಮಾಡಿ ಸಂಪೂರ್ಣವಾಗಿ ಸಮರ್ಪಿಸುತ್ತಿದ್ದಾರೆ. ಅದರಲ್ಲಿ ಬರುವಂಥ ಸಂಪೂರ್ಣ ಆದಾಯ ಅಪ್ಪುವರ ಏನು ಒಳ್ಳೆ ಕೆಲಸ ಮಾಡ್ತಿರೋ ತಮ್ಮ ಸಂಪಾದನೆ ಮಾಡಿದಂಥ ಹಣದಲ್ಲಿ ಆ ಒಂದು ಒಳ್ಳೆ ಕೆಲಸಗಳಿಗೆ ಮುಂದುವರಿಸಲಿಕ್ಕೆ ಈ ಒಂದು ಆದಾಯವನ್ನು ಅದಕ್ಕೆ ಸಂಪೂರ್ಣವಾಗಿ ಮೀಸಲಾಗಿರುವಂಥದ್ದಿರುತ್ತದೆ. ಈ ಒಂದು ಹಾಡನ್ನು ಇಡೀ ಭಾರತದ ಸಮಸ್ತ ಜನತೆಯೂ ಇದನ್ನು ನೋಡುವಂಥದ್ದು ಮಾಡೋಣ. ನಮ್ಮ ಭಾವನೆಯ ಪುನೀತಿಗೆ ಗೌರವ ಸಲ್ಲಿಸೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.